ಈ ಒಂದು ಇಂಡಿಪೆಂಡೆನ್ಸ್ ಡೇ ಟೈಮಲ್ಲಿ ಆ್ಯಕ್ಚುಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೂರು ಮೇಜರ್ ಕೇಸಸ್ಗಳಿಗೆ ಒಂದು ಟ್ವಿಸ್ಟ್ ಸಿಕ್ಕಿದೆ ಅಥವಾ ಒಂದು ನ್ಯಾಯ ಸಿಕ್ಕಿದೆ ಅನ್ನೋ ಥರ ಹೇಳ್ಬೋದು. ಸೊ ಅದು ಯಾವ್ಯಾವ ಕೇಸಸ್?
First one Operation Sindoor.
ಅವ್ರು ಹೇಳ್ತಾರೆ ಕೇಳಿ.
ಹಾಂ.
Operation Sindoor.
ಅಲ್ಲ, ನಾನು ದೇಶದಲ್ಲ, ರಾಜ್ಯದ ಕೇಳ್ತಾ ಇದ್ದೀನಿ.
ದ್ವಿಭಾಷಾ ನೀತಿ.
ನಾನು I think sir ಇದಕ್ಕೆ ಭಾಳ ಈಸಿಯಾಗಿ ಆನ್ಸರ್ ಕೊಡ್ಬೋದು.
ಅವ್ರು ಮಾಡ್ತಾ ಇದ್ದಾರೆ.
ಆ್ಯಕ್ಚುಲಿ ಅದೆರಡೂ ಅಲ್ಲ.
ಹೌದಾ?
ಹಾಂ, ಈಗ ರೀಸೆಂಟ್ ಡಿಸಿಷನ್ನು ಒಂದು ಕಾನ್ಸ್ಟಿಟ್ಯೂಷನ್ ಮೇಲೆ ನಂಬಿಕೆ ಬರೋ ಒಂದು ಡಿಸಿಷನ್ ಇವತ್ತೇ ಬಂದಿದೆ ಸುಪ್ರೀಂ ಕೋರ್ಟಿಂದ. ಇನ್ನೊಂದು ಡಿಸಿಷನ್ ಒಂದು ವಾರದಿಂದ ಬಂತು. ಇನ್ನೊಂದು ಕೇಸ್ ಇನ್ನೂ ನಡೀತಾ ಇದೆ. ನಾನೇ ಹೇಳ್ಬಿಡ್ಲಾ? ದರ್ಶನ್, ಸೌಜನ್ಯ, ಪ್ರಜ್ವಲ್ ರೇವಣ್ಣ.
ನಮ್ಗೆ ಅದು ಬೇಡದೇ ಇರೋ ವಿಚಾರ. ನಮ್ಗೆ ಅದು ಇವತ್ತಿಗೆ ನಮ್ಮನ್ನು ನೀವು ಅದನ್ನು ಜ್ಞಾಪಿಸಬಾರ್ದು. ನಮ್ಗೆ ಅದು ಬೇಡದೇ ಇರುವಂಥ ವಿಚಾರ ಅದು. ನಮ್ಮ ಇದರಲ್ಲಿ ಏನಾದರೂ ಇದ್ದರೆ ಅದನ್ನು ಹೇಳಿ ಬೇಕಾ ಕೇಳೋಣ. ಅವೆಲ್ಲ ಅದೆಲ್ಲ ಏನಾಗುತ್ತೆ ಅಂದರೆ ಅದು ನಾವೇ ಪ್ರಚಾರ ಮಾಡ್ದಂಗೆ ಆಗುತ್ತೆ ಇವಾಗ.
ಹಾಂ.
ಸೊ ನೀವು ಅದನ್ನು ನಮ್ಗೆ ಹೇಳಲೂಬಾರ್ದು, ನಾವು ಅದನ್ನು ಕೇಳೋಕ್ಕೂ ಹೋಗ್ಬಾರ್ದು. ಅದು ಬೇಡದೇ ಇರುವಂಥ ಕ್ವಶನ್ ಅದು.
ಅಲ್ಲ, ಬಟ್ ಇವತ್ತಿನ ಡಿಸಿಷನ್ ಬಂದ್ಮೇಲೆ ಸಂವಿಧಾನದ ಮೇಲೆ ಒಂದು ನಂಬಿಕೆ ಬಂದಿದ್ಯಾ ಅನ್ನೋದು ಅದರಿಂದ.
ಸಂವಿಧಾನದ ಮೇಲೆ ಯಾವತ್ತೂ ಇದೆ ನಂಬಿಕೆ.
ಹಾಂ.
ಆ ನಂಬಿಕೆನ ನಾವು ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ.
ಬಟ್ ಆದರೆ ಇವತ್ತಿಗೆ ಏನಾಗುತ್ತೆ ಅಂದರೆ ಅದು ಇದನ್ನು ಹೈಲೈಟ್ ಆಗುತ್ತೆ.
ಕರೆಕ್ಟ್.
ಸೊ ಅದರಿಂದ ಏನಾಗುತ್ತೆ ಅಂದರೆ ನಾವು ಇವತ್ತು ನಾವು ಖುಷಿಯಾಗಿರುವಂಥ ದಿನ ಇರೋದ್ರಿಂದ ನಾವು ಅದನ್ನು ನಾವು ಹೈಲೈಟ್ ಮಾಡಬಾರ್ದು.
ಓಕೆ.
ಸೊ ಖುಷಿಯಾಗಿರೋಣ. Happy Independence Day.
Okay, same same. ನನಗೂ ಸೇಮ್ ಸೇಮ್ ಒಪಿನಿಯನ್. ನಾನು ಏನಕ್ಕೆ ಬಂದೆ ಅಂತಂದ್ರೆ, ನನ್ನ ಪ್ರಕಾರ ಇವತ್ತು ಒಂದು ಸಮಾಜದಲ್ಲಿ ಒಂದು ಎಲ್ರಿಗೂ ಬಡವರಿಗೂ ನ್ಯಾಯ, ಚಿಕ್ಕವ್ರಿಗೂ ನ್ಯಾಯ ಅನ್ನೋದಿಲ್ಲ, ಎಲ್ರಿಗೂ ಸಮ ನ್ಯಾಯ ಅನ್ನೋದು ರಿಯಲೈಸ್ ಆಯ್ತು.
Sir, ಅದು ನಮ್ಮಲ್ಲೇ ಇರಬೇಕು ಹೊರತು ನಾವು ಅದನ್ನು ಪ್ರಚಾರ ಮಾಡಿ ತೋರಿಸ್ಕೊಡ್ಬಾರ್ದು.
ಆದ್ರಿಂದ
ಅದು ನಮ್ಮಲ್ಲಿರಬೇಕು, ನಿಮ್ಮಲ್ಲಿರಬೇಕು, ಅವರಲ್ಲಿರಬೇಕು. ನಾವು ಅದನ್ನು ತೋರಿಸ್ಕೊಟ್ಟಾಗ ಏನಾಗುತ್ತೆ ಅಂದರೆ ನಾವೇ ಅದನ್ನು ಬೆರಳು ಮಾಡಿ ತೋರಿಸ್ದಂಗೆ ಆಗುತ್ತೆ.
ಹಾಂ ಹಾಂ.
ನಿಮ್ಗೆ ಈ ಥರ ಇದೆ, ಅವ್ರಿಗೆ ಆ ಥರ ಇದೆ, ಇವ್ರಿಗೆ ಈ ಥರ ಇದೆ ಅನ್ನೋದನ್ನು ನಾವು ತೋರಿಸ್ಕೊಡ್ಬಾರ್ದು ಯಾವತ್ತೂ. ನಾವೆಲ್ಲ ಈಕ್ವಲ್ ಆಗಿದ್ದೀವಿ ಅನ್ನೋದನ್ನು ನಾವು ಅದನ್ನು ತೋರಿಸ್ಕೊಡ್ಬೇಕು.
ಅದೇ ಅಲ್ಲ, ಅದನ್ನ ಎಂಡ್ ಆಫ್ the day ತೋರಿಸೋದು ಸುಪ್ರೀಂ ಕೋರ್ಟಿನ ಡಿಸಿಷನ್ ಅಲ್ವಾ ಸರ್? ಅಂದ್ರೆ
ನಾನು ಹೇಳ್ತಾ ಇರೋದು ಸುಪ್ರೀಂ ಕೋರ್ಟ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ನಾವು ಅಷ್ಟು ದೊಡ್ಡವರಲ್ಲ.
ಹಾಂ ಹಾಂ
ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ ಇವತ್ತಿನ ದಿವಸ ನಮಗೇನಿದೆ, ನಾವು ಖುಷಿಯಾಗಿರಬೇಕು, ಸ್ವತಂತ್ರವಾಗಿದ್ದೀವಿ.
ಹಾಂ.
ಸೊ ನಾವು ಅದನ್ನು ಮಾಡೋಣ.
ಓಕೆ.
ನಾವು ಇನ್ನೊಬ್ಬರ ಬಗ್ಗೆ ನಾವು ಮಾತಾಡೋಕೆ ಹೋಗ್ಬಾರ್ದು.
ಸೊ ನೀವು ನಾಳೆ ಇಂಡಿಪೆಂಡೆನ್ಸ್ ಡೇ ಹೆಂಗೆ ಆಚರಿಸ್ಕೋಬೇಕಂತಿದ್ದೀರಾ?
ನಾವು ನಮ್ಮ ಮಕ್ಕಳ ಜೊತೆ.
ಹಾಂ. ಸೊ ಪ್ರತಿ ವರ್ಷ how do you make it different?
ನಾವು Different ಅಂದರೆ ಈ ಥರ ಬರ್ತೀವಿ, ಖುಷಿಯಾಗಿರ್ತೀವಿ.
ಹಾಂ. ಓಕೆ.
ಸೊ ನಾವು ಹೊರಗಡೆ ಹೋಗ್ತೀವಿ, ಸಂತೋಷವಾಗಿರ್ತೀವಿ.
ಹಾಂ. ಆಫೀಸಲ್ಲಿ ಏನಾದರೂ ಪ್ರೋಗ್ರಾಮ್ ಗೀಗ್ರಾಮ್ ಇರುತ್ತಾ ನಾಳೆ?
ಅದು ಮಾಮೂಲಿ ಇದ್ದೇ ಇರುತ್ತೆ.
ಹಾಂ.
ಅದು ಅದು ಎಲ್ಲದರಲ್ಲೂ ಇದ್ದೇ ಇರುತ್ತೆ. ಅದು ಪ್ರತಿಯೊಬ್ಬರು ಮಾಡ್ತಾರೆ ನಾಳೆ.
Okay, amazing.
Fine.
Thank you sir, it was really nice talking to ನಿಮ್ಮ. Vande Mataram. Wish you all a very happy Independence Day.